ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತೊಂದು ವ್ಲಾಗ್ ಜೊತೆಗೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಇವತ್ತೊಂದು ಮದುವೆಗೆ ಹೋಗ್ತಾ ಇದ್ವಿ ಬೆಂಗಳೂರಲ್ಲಿ. ನಮ್ಮ ಮಾವನ ಮಗಳದು, ನಮ್ಮ ಮನೆಯವ್ರು ಇದ್ದಾರಲ್ವ, ಅವ್ರ ಅಣ್ಣನ ಮಗಳದು ಮದುವೆ ಇದೆ. ಮದುವೆಗೆ ನಾವೆಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಗೊತ್ತಿರುವ ಹಾಗೆ ನಮ್ಮ ಅತ್ತೆ ಎಲ್ಲರೂ ನಿಮಗೆ ಗೊತ್ತಿರುವ ಹಾಗೆ ನನ್ನ ಚಾನಲ್ ಇನ್ನು ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತೋದು ಮರಿಬೇಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳು ನೋಟಿಫಿಕೇಷನ್ ನಿಮಗೆ ಫಸ್ಟಾಗಿ ಬರುತ್ತೆ. ಪ್ಲೀಸ್ Geetha family ಚಾನಲನ್ನು ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಇನ್ನೇನು ಬೆಳಗ್ಗೆ, ಇದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗಿದ್ದು. ಬಟ್ ನಾಲ್ಕು ಗಂಟೆ ಅಂದರೆ ಅದು ಐದು ಗಂಟೆ ಆಗೋಯಿತು. ಇನ್ನು ಐದು ಗಂಟೆಗೂ ಇನ್ನೂ ಹೊರಡಿಲ್ಲ, ನಾವು ರೆಡಿಯಾಗಿದ್ದೀವಿ. ಗುಲಾಬಿ ಹರ್ಷಗೆ ವೇಟ್ ಮಾಡ್ತಾ ಇದ್ದೀವಿ, ಅವ್ರು ಬಂದರೆ ಇನ್ನೇನು ಹೋಗೋದೆ ನಾವು. ಇದು ನಮ್ಮ ಜಸ್ಸಿ ಅವರ ತಮ್ಮ ಮೆಲ್ವಿನ್ ಅಂತ ಹೇಳ್ಬಿಟ್ಟು ನಮ್ಮ ತಮ್ಮ, ಜಸ್ಸಿಯವ್ರ ತಮ್ಮ. ಜಸ್ಸಿಯವ್ರ ತಮ್ಮ ಅಂದರೆ ನಮಗೂ ತಮ್ಮನೇ. ನಮ್ಮ ಮನೆಯವ್ರು ಬರ್ತಾ ಇಲ್ಲ ಇವತ್ತು ಮದುವೆಗೆ. ಇನ್ನೇನು ಹೊರಡ್ತಾ ಇದ್ದೀವಿ ನಾವು. ಎಲ್ಲ ಹೋಗಬೇಕಾದ್ರೆ ಅಲ್ಲೇ ಯಾವುದೋ ಊರಲ್ಲಿ ಟಿಫನ್ಗೆ ನಿಲ್ಲಿಸಿದ್ರು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡ್ಬಿಟ್ಟು ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಟಿಫನ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ಈ ಖುಷಿ ಏನಿದೆ ಅಲ್ವಾ, ಇವಾಗ ಈ ಕ್ಷಣಕ್ಕೆ ಇದೇ ಥರ ಖುಷಿಯಾಗಿರ್ತೀವಿ ಅಂದ್ಕೊಂಡಿದ್ವಿ. ಬಟ್ ಆ ಥರ ಮುಂದೆ ಹೋಗ್ತಾ ಹೋಗ್ತಾ ಆ ಖುಷಿ ನಮ್ಮಲ್ಲಿ ಇದ್ದಿಲ್ಲ. ಇನ್ನೇನು ಟಿಫನ್ ಎಲ್ಲ ಮಾಡಿಕೊಂಡು ಎಲ್ಲ ಖುಷಿ ಖುಷಿಯಾಗೇ ಹೊರಟ್ವಿ. ಆದರೆ ಯಾರು ಅಂದ್ಕೊಂಡಿಲ್ದಂಗೆ ಒಂದು ಅನಾಹುತ ಆಗೋಯ್ತು. ನೋಡ್ತಾ ಇರ್ಬೋದು, ಈ ನಗು ಇದೆ ಅಲ್ವಾ ಎಲ್ಲರ ಮುಖದಲ್ಲಿ, ಇದೇ ನಗು ಇದೇ ಥರ ಇರುತ್ತೆ ಅಂತೇಳಿ ಯಾರಲ್ಲೂ ನಾವು ಊಹಿಸೋಕ್ಕೆ ಆಗಲ್ಲ. ಆ ಥರ ಒಂದು ನಮ್ಮ ಜೀವನದಲ್ಲಿ ಘಟನೆ ನಡೆದೋಗ್ಬಿಡುತ್ತೆ ನಮಗೆ ಗೊತ್ತಿಲ್ದಂಗೆ ಕೆಲವೊಂದು ಸಾರಿ. ಅದಕ್ಕೆ ನನಗೆ ಅನಿಸಿದ್ದು ಏನು ಅಂದರೆ, ನಾವು ಇರುವಷ್ಟು ದಿನ ನಿಜವಾಗ್ಲೂ ಯಾರನ್ನು ದ್ವೇಷ ಮಾಡ್ದ ಹಾಗೆ, ಯಾರನ್ನು ನಾನು ನಂದು, ನಾನು ದೊಡ್ಡೋರು, ನಾನು ಚಿಕ್ಕೋರು, ನಂದೇ ಆಗಬೇಕು, ನಿಂದೇ ಸರಿ, ನಂದೇ ತಪ್ಪು ಅನ್ನೋದು ಎಲ್ಲ ಭಾವನೆ ಬಿಟ್ಟು ಇರುವಷ್ಟು ದಿನ ನಿಜವಾಗ್ಲೂ ಎಲ್ಲರೂ ತುಂಬ ಖುಷಿ ಖುಷಿಯಾಗಿರಬೇಕು. ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಮನುಷ್ಯನ ಜೀವನನೇ ಆ ಥರ ಆಗಿಬಿಟ್ಟಿದೆ. ಇಷ್ಟು ಖುಷಿ ಏನಪ್ಪ ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತೇಳಿ ಹೇಳ್ಬೋದು. ನಾನು ಹೋಗ್ತಾ ಹೋಗ್ತಾ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಅಂಥದ್ದು ಏನಾಯಿತು ಅಂತ ಹೇಳ್ಬಿಟ್ಟು ನಮ್ಮ ಮೈದ್ನ, ಇವರೇ ನಮ್ಮ ಅತ್ತಿಗೆ ಅಂತ ಹೇಳ್ತಿದ್ದಾರೆ, ಗೊತ್ತಿರಬೇಕಲ್ವ ನಿಮ್ಗೆ ಎಲ್ರಿಗೂ. ನಮ್ಮ ಚಿಕ್ಕ ಮೈದ್ನ ಇವರು, ಅವ್ರ ವೈಫ್ ಇವರು ಜಸ್ಸಿ, ನಮ್ಮ ತಂಗಿ.
ಇನ್ನೇನು ಎಲ್ಲ ಖುಷಿ ಖುಷಿಯಾಗಿ ಟಿಫನ್ ಮಾಡ್ಕೊಂಡು ಹೋದ್ವಿ. ಹೋಗಬೇಕಾದ್ರೆ ಏನಾಯಿತು ಅಂದರೆ, ನಾವು ಹೋಗಿರುವಂಥ ಕಾರು, ನಾನು, ಗುಲಾಬಿ, ಹರ್ಷ, ಮೆಲ್ವಿನ್ ಅಂತ ಹೇಳಿದ್ನಲ್ವ ಜಸ್ತಿವ್ರ ತಮ್ಮ, ಅವರೇ ಡ್ರೈವ್ ಮಾಡ್ತಿದ್ದು. ನಮ್ಮ ಅತ್ತೆ, ನಮ್ಮ ಸಾಕ್ಷಿ ಪಾಪು, ನಮ್ಮ ಸಾಧನ, ಇಷ್ಟೊಂದು ಜನ ಹೋಗುವಂಥ ಕಾರು. ಚೆನ್ನಾಗೇ ಖುಷಿ ಖುಷಿಯಾಗಿ ಈ ಸಾಂಗೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋಗ್ತಿದ್ದೀವಿ. ಹೋಗುವಾಗ ದಿಢೀರ್ನ ಅಂತೇಳಿ ಒಂದು ದೊಡ್ಡ ಲಾರಿ ಬಂದುಬಿಟ್ಟು ಆ್ಯಕ್ಸಿಡೆಂಟ್ ಆಗೋಯ್ತು ನಮ್ಮ ಕಾರಿಗೆ. ಬಟ್ ದೇವ್ರು ದೊಡ್ಡೋನು, ದೇವ್ರ ದಯೆಲಿಂದ ನಾವು ಅಷ್ಟೊಂದು ಕಾರು ಡ್ಯಾಮೇಜ್ ಆಗಿದೆ ಅಂದರೆ ಫುಲ್ಲು ಹೋಗ್ಬಿಟ್ಟಿದೆ. ಬಟ್ ದೇವ್ರ ದಯೆಲಿಂದ ಯಾರಿಗೂ ಏನೂ ಆಗದೆ, ಯಾರು ಮಾಡಿರೋದು ಒಳ್ಳೆತನನೋ ಏನೋ ಒಂದು ಗೊತ್ತಿಲ್ಲ. ದೇವ್ರು ನಮ್ಮನ್ನು ಇನ್ನೊಂದು ಸ್ವಲ್ಪ ದಿನ ಭೂಮಿ ಮೇಲೆ ಇಡಬೇಕನ್ನೋ ದೇವ್ರದ್ದು ಉದ್ದೇಶ ಆಗಿರೋದ್ರಿಂದ ಯಾರಿಗೂ ಏನೂ ಆಗದೆ ಅಷ್ಟೊಂದು ದೊಡ್ಡ ಆ್ಯಕ್ಸಿಡೆಂಟ್. ಇನ್ನೇನು ಆ ಕ್ಷಣಕ್ಕೆ ನಾವು ಅಂದ್ಕೊಂಬಿಟ್ವಿ, ಇನ್ನು ಯಾರೂ ಉಳಿಯೋದೇ ಇಲ್ಲ ಅಂದ್ಕೊಂಬಿಟ್ಟು. ನಾನಂತೂ ಅಂದ್ಕೊಂಡೇ ಬಿಟ್ಟೆ ನಾನು, ಇನ್ನು ಉಳಿಯೋದೇ ಇಲ್ಲ ಅಂತೇಳ್ಬಿಟ್ಟು. ಬಟ್ ದೇವ್ರು ನಿಜವಾಗ್ಲೂ ಗ್ರೇಟು, ನಂಬಿರುವಂಥ ದೇವ್ರು ಯಾವತ್ತೂ ಕೈ ಬಿಟ್ಟಿಲ್ಲ. ತುಂಬ ಎಷ್ಟೊಂದು ಇದೇ ಥರ ಆಗ್ತಾ ಬಂದಿದೆ ನನ್ನ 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 ಜೀವ ನನ್ನ ಲೈಫಲ್ಲಿ. ಬಟ್ ನನಗೂ ನಮ್ಮ ಮನೆಯವ್ರಿಗೂ ಅದೇ ಥರ ಒಂದು ದೊಡ್ಡ ದೊಡ್ಡ ಆಪತ್ಲಿಂದ ನಾವು ಸೇಫ್ ಆದ್ವಿ. ಬಟ್ ದೇವ್ರದ್ದು ಏನು ಇಚ್ಛೆನೋ ಗೊತ್ತಿಲ್ಲ. ಆದರೆ ಈ ಕಾರಲ್ಲೂ ಅಷ್ಟೇ ಚಿಕ್ಕ ಪಾಪು ಮೂರು, ನಮ್ಮ ಗುಹಾನು, ಗುಲಾಬಿಯವ್ರ ಮಗ, ನಮ್ಮ ಸಾಕ್ಷಿ ಪಾಪು, ಸಾಧನ, ಈ ಮೂರು ಮಕ್ಕಳ ಬಗ್ಗೆನೇ ನಾವು ಅಲ್ಲಿ ಯೋಚನೆ ಮಾಡಿದ್ದು. ಬಟ್ ನಾವು ದೊಡ್ಡವರು ಏನೋ ಹೆಂಗೆ ಏನೋ ತಡ್ಕೊತೀವಿ ಏನಾದರೂ ಆದರೆ, ಆದರೆ ಆ ಮಕ್ಕಳದ್ದು ಏನಪ್ಪ ಅಂತೇಳಿ ತುಂಬ ಭಯ ಆಗೋಯ್ತು. ದೇವ್ರು ನಿಜವಾಗ್ಲೂ ತುಂಬ ದೊಡ್ಡವನು, ಯಾರಿಗೂ ಏನಾಗದೆ ಸೇಫಾಗಿ ಒಂದು ಚಿಕ್ಕ ಗಾಯನೂ ಆಗದೆ. ಕಾರ್ ನೋಡಿದ್ರೆ ನಿಜವಾಗ್ಲೂ ಏನಂತೀರೋ ನೀವು, ಅಷ್ಟೊಂದು ದೊಡ್ಡ ಆ್ಯಕ್ಸಿಡೆಂಟು. ಬಟ್ ನನಗೆ ಅದನ್ನು ಇಲ್ಲಿ ಶೇರ್ ಮಾಡೋಕ್ಕೆ ನನಗೆ ಮನಸ್ಸಾಗಲಿಲ್ಲ, ಅದಕ್ಕೆ ಆ ವಿಡಿಯೋನ ಹಾಕಲಿಲ್ಲ ನಾನು. ಬಟ್ ಎಲ್ಲರೂ ಸೇಫ್ ಆದ್ವಿ. ಇನ್ನೇನು ಹೋದ್ವಿ ನಾವು ಮದುವೆಗೆ ಹೋಗ್ಬಿಟ್ಟು ಚೆನ್ನಾಗಿ ಆಯಿತು ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ಮದುವೆ ಹುಡುಗಿ ಹೆಸರು ಚಂದು ಅಂತ ಹೇಳ್ಬಿಟ್ಟು, ನಮ್ಮ ಮಾವನ ಮಗಳು. ತುಂಬ ಚೆನ್ನಾಗಾಯಿತು. ಇದು ನೈಟ್ ರಿಸೆಪ್ಷನ್ದು ಲಾಗು ಒಂದು ಸ್ವಲ್ಪ ನಾನು ಶೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಮದುವೆ.
ನೈಟು ರಿಸೆಪ್ಷನ್ ಎಲ್ಲ ಮುಗ್ದಾಗಿದ್ಮೇಲೆ ಇನ್ನೇನು ಹೋದ್ವಿ, ಹೋಗ್ಬಿಟ್ಟು ಎಲ್ಲ ರೆಸ್ಟ್ ಮಾಡಿಬಿಟ್ಟು ಇದು ಬೆಳಗ್ಗೆ ಮುಹೂರ್ತದ್ದು ಮದುವೆ ಆಯಿತು. ನೋಡ್ತಾ ಇರ್ಬೋದು ಮದುವೆ ಹುಡುಗ ಮದುವೆ ಹುಡುಗಿ ಚೆನ್ನಾಗಾಯಿತು ಮದುವೆ, ತುಂಬ ಚೆನ್ನಾಗಿ ಮಾಡಿದರು ಮದುವೆ ಎಲ್ಲ. ಒಂದು ಸ್ವಲ್ಪ ನಾನು ಅದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಮದುವೆ ಹುಡುಗ ಹುಡುಗಿನ ಎತ್ಕೊಂಬರ್ತಿರೋದು ಇದು ನಾನು ಎಲ್ಲೂ ನೋಡಿದ್ದಿಲ್ಲ, ಯಾವ ಮದುವೆದಲ್ಲೂ ಈ ಥರ ನೋಡಿದ್ದಿಲ್ಲ. ಅದು ತುಂಬ ಚೆನ್ನಾಗಿತ್ತು, ಒಂಥರ ಖುಷಿ ಅನ್ನಿಸ್ತು ಅದು ನೋಡಿ. ಆ ಮದುವೆ ಎಲ್ಲ ಮುಗೀತು, ಇನ್ನೇನು ನಾವು ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಎಲ್ಲ ಫ್ಯಾಮಿಲಿ ಜೊತೆಗೆಲ್ಲ ಕುಂತ್ಕೊಂಡ್ಬಿಟ್ಟು ಮದುವೆ ಅಂದ್ರೇ ಎಲ್ಲರ ಜೊತೆ ಸೇರಿ ಮಾತಾಡೋದು ಒಂದು ಖುಷಿ ಅಲ್ವಾ. ಇನ್ನೇನು ಎಲ್ಲರೂ ಒಂದು ಸ್ವಲ್ಪ ಫ್ಯಾಮಿಲಿ ಎಲ್ಲ ಕುಂತ್ಕೊಂಡು ಮಾತಾಡ್ತಾ ಇದ್ವಿ. ಇದೆಲ್ಲ ಮುಗ್ಸಾಗಿದ್ಮೇಲೆ ಇನ್ನೇನು ಹೋಗ್ಬಿಟ್ಟು ನಾವೆಲ್ಲ ಹೊರಡ್ತಾ ಇದ್ದೀವಿ ಊರಿಗೆ. ರಿಟರ್ನ್ ನಾವು ಬರ್ತಾ ಇದ್ದೀವಿ ದಾವಣಗೆರೆಗೆ.
ಬಟ್ ಏನಂದರೆ ನಾವು ಇಲ್ಲಿಂದ ಹೊರಡ್ಬೇಕಾದ್ರೆ ನಾವೆಷ್ಟು ಖುಷಿ ಇದ್ವ ಖುಷಿ ಇದ್ವಿ ಅಲ್ವಾ, ಅಲ್ಲಿಂದ ಬರಬೇಕಾದ್ರೆ ನಿಜವಾಗ್ಲೂ ಆ ಖುಷಿ ಯಾರಲ್ಲೂ ಇದ್ದಿಲ್ಲ. ಎಷ್ಟೇ ನಾವು ಹೊರಗೆ ಏನೇ ನಗ್ತಾ ಇದ್ರೂ, ಎಷ್ಟೇ ನಾವು ಖುಷಿಯಾಗಿದ್ದೀವಿ ಅನ್ನೋ ಹಾಗೆ ಇದ್ರೂ, ನಾವು ಹೋಗಬೇಕಾದ್ರೆ ಆ ಒಂದು ಆಯಿತು ಅಲ್ವಾ, ಅದು ತುಂಬ ಒಂದು ಕಾಡ್ತಾನೆ ಇತ್ತು. ಬಟ್ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ದೇವ್ರು ದೊಡ್ಡೋನು, ಯಾರಿಗೂ ಏನೂ ಆಗಿಲ್ದಂಗೆ ಕಾಪಾಡ್ದ. ಅಲ್ಲವರು ಖುಷಿ ಪಟ್ಬಿಟ್ಟು ಅದನ್ನು ತೆಗ್ದು ಹಾಕ್ಬಿಟ್ಟು ಎಷ್ಟು ಅದನ್ನು ಮರೆತು ಚೆನ್ನಾಗಿರಬೇಕು ಅಂತೇಳಿ ಟ್ರೈ ಮಾಡಿದ್ರು. ಬಟ್ ಎರಡು ದಿನ ಆಯಿತು ಅದನ್ನು ಫುಲ್ ಮರೆಯೋದಕ್ಕೆ. ಎರಡು ದಿನ ಅಂತೂ ಫುಲ್ ಅದೇ ಒಂದು ನೆನಪು. ಇನ್ನೇನು ಇದು ಮತ್ತೆ ದಾವಣಗೆರೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಅದನ್ನು ವ್ಲಾಗ್ ಒಂದು ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ ಇಷ್ಟೇ ಇವತ್ತಿನ ವ್ಲಾಗು. Geetha family ಚಾನಲನ್ನು ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತೋದು ಮರಿಬೇಡಿ. ಬೆಲ್ ಬಟನನ್ನು ಒತ್ತಿ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ವಿಡಿಯೋ ಫುಲ್ ನೋಡಿ, ಸಪೋರ್ಟ್ ಮಾಡಿ. ನೀವು ವಿಡಿಯೋ ಫುಲ್ ನೋಡೋದ್ರಿಂದ ನಮಗೆ ತುಂಬ ಯೂಸ್ ಆಗುತ್ತೆ. ಆದ್ದರಿಂದ ವಿಡಿಯೋ ಎಲ್ಲೇ ಸ್ಕಿಪ್ ಮಾಡದೆ ವಿಡಿಯೋ ಆದಷ್ಟು ಫುಲ್ ನೋಡಿ. ಇನ್ನೇನು ಸಂಜೆ ನಾವು ಮ ನಾಲ್ಕು ಗಂಟೆಗೆ ಅಲ್ಲಿ ಬಿಟ್ವಿ ನಾವು ಬೆಂಗಳೂರು. ನಾಲ್ಕು ಗಂಟೆಗೆ ಬಿಟ್ಟು ಬರ್ತಾ ಇರಬೇಕಾದ್ರೆ ಇನ್ನೇನು ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಆರು ಗಂಟೆಗೆ ಸ್ನ್ಯಾಕ್ಸಿಗೆ ಅಂತೇಳಿ ಯಾವುದೋ ಹೋಟೆಲಲ್ಲಿ ಸ್ಟಾಪ್ ಮಾಡಿದರು, ಯಾವ ಊರಂತ ಗೊತ್ತಿಲ್ಲ. ಹೋಗ್ಬಿಟ್ಟು ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಅಲ್ಲೆಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸ್ಕೊಂಬಿಟ್ಟು ಇನ್ನೇನು ಮತ್ತೆ ನಾವು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲರೂ ಹೋಗಿ ಫ್ಯಾಮಿಲಿ ಸೇರ್ಕೊಂಡು ಹೋದ್ರೇ ಒಂಥರ ಖುಷಿ ಖುಷಿ ಜಾಲಿ ಜಾಲಿ. ಇರೋವರೆಗೂ ಎಲ್ಲರ ಜೊತೆಗೆ ಚೆನ್ನಾಗಿರಬೇಕು, ಎಲ್ಲ ಫ್ಯಾಮಿಲಿ ಚೆನ್ನಾಗಿರಬೇಕು ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು, ಇನ್ನೇನು ಇಲ್ಲ. ಬರಬೇಕಾದ್ರೆ ಏನೂ ತೊಗೊಂಬರೋದಿಲ್ಲ, ಹೋಗ್ಬೇಕಾದ್ರೆ ಏನೂ ತೊಗೊಂಡೋಗೋದಿಲ್ಲ. ಇರುವಷ್ಟು ದಿನ ನಾವೆಷ್ಟು ದಿನ ಇರ್ತೀವೋ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿರಬೇಕು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Geetha family ಚಾನಲನ್ನು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತದೆ ಮರಿಬೇಡಿ, ಒತ್ತಿ. ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ. ಒಂದು ಸಾರಿ ವಿಡಿಯೋ ಫುಲ್ ನೋಡಿರ್ತೀರಾ ಅಂದ್ಕೊತಿದ್ದೀನಿ. Thank you all. ಮತ್ತೊಂದು ವ್ಲಾಗಲ್ಲಿ ಸಿಗ್.